Hi friends, welcome to Rajini Express. ನಾನು ರಜನಿ. ವಿಡಿಯೋಲಿ ಎರಡು ಮೇಜರ್ ಸುದ್ದಿ ಹೇಳ್ತೀನಿ. ಮೊದಲನೇದೇನು ಅಂದರೆ, ನಾಳೆ ಬೆಳಗ್ಗೆ ಸರಿಯಾಗಿ ಹನ್ನೊಂದು ಎರಡಕ್ಕೆ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ಕಾಟೇರ ಮೂವಿಯಿಂದ ಇನ್ನೊಂದು ಸಾಂಗ್ ರಿಲೀಸ್ ಆಗ್ತಾ ಇದೆ, ಅನುರಾಗವ ಕಲಿಸಲು ಅಂತ. May be pathos song, love song ಇರಬೇಕು ಅಂತ ಅನಿಸುತ್ತೆ, ಸ್ಯಾಡ್ ಸಾಂಗ್ ಅಥವಾ ಏನೋ ಒಂದು ಸಾಂಗ್ ಅದು ಅದು ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಮಿಸ್ ಮಾಡಿದೆ ನಾನು ನೋಡಿ ಆಯಿತಾ. ಆಮೇಲೆ ಯಾವುದೋ ಒಂದು ಫ್ಯಾನ್ ಪೇಜಲ್ಲಿ ನೋಡಿದೆ ಅಪ್ಪ, ದರ್ಶನ್ ಅವ್ರ ಫ್ಯಾನ್ ಪೇಜಲ್ಲಿ ಡೈರೆಕ್ಟ್ರು ಮಾತಾಡಿರೋದನ್ನು ಹಾಕ್ಕೊಂಡಿದ್ರು. ಅದ್ರಲ್ಲಿ ಡೈರೆಕ್ಟ್ರು ಹೇಳ್ತಾರೆ, ನಾಳೆ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ, ನಿಮಗೆ ಥಿಯೇಟರ್ ಒಳಗಡೆ ಹೋದರೆ ನಿಮ್ಗೆ ಇನ್ನೊಂದು ಸಾಂಗ್ ಸಿಗುತ್ತೆ ಅಂತ ಹೇಳಿದ್ರು. ಹೌದಾ ಅಂತ ಆಶ್ಚರ್ಯವಾಗಿ ಕೇಳ್ತಾರೆ. ಅದಕ್ಕೆ ಅವರು ನಿಮಗೆ ಇನ್ನೂ ಅದಕ್ಕೂ ದಾಟಿ ಸಿಗುತ್ತೇನೋ, ನಿಮಗೆ ಸಿಗ್ಬೋದು ಮೂವಿಲಿ ಅಂತ ಹೇಳ್ತಾಯಿದ್ರು ಅವರು. ಸೊ ಅದೆಷ್ಟು ಸಾಂಗ್ ಮಾಡ್ಕೊಂಡವ್ರೋ ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ಕತೆಗೀತೆ ರಿವೀಲ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬಚ್ಚಿಟ್ಕೊಂಡಿರ್ಬೇಕೇನೋ ಮೋಸ್ಟ್ಲಿ. ಇನ್ನೇನೋ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನಾಳೆ ಮೂವಿ ರಿಲೀಸ್ ಆಗೋಗ್ಬಿಡುತ್ತೆ. ಆವಾಗ ಯಾಕೆ ಏನು ಅಂತ ಎಲ್ಲರಿಗೂ ಉತ್ತರ ಸಿಕ್ಬಿಡುತ್ತೆ. ಮಿಸ್ ಮಾಡಿದೆ ನಾಳೆ ನೋಡಿ ಆಯಿತಾ, ಹನ್ನೊಂದು ಎರಡಕ್ಕೆ ಸಾಂಗ್ನ. ಆಮೇಲೆ ಇನ್ನೊಂದೇನು ಅಂತಂದರೆ, ಬೆಂಗಳೂರಲ್ಲಿ ಎಸ್ಪೆಷಲಿ ಜೆ ಪಿ ನಗರದಲ್ಲಿರುವಂತಹ ಸಿದ್ದೇಶ್ವರ ಥಿಯೇಟರಲ್ಲಿ ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಮೂವಿದು ಕ್ಯಾಮ್ರಾಮ್ಯಾನ್ ಸರ್ ಸುಧಾಕರ್ ಅವರು ಬಂದು ಈ ಥಿಯೇಟರ್ಗೆ ವಿಸಿಟ್ ಕೊಡ್ತಾ ಇದ್ದಾರೆ. ಅವರೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ, ನಾಳೆ ಕಾಟೇರಮ್ಮನ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ. ಅದು ಯಾಕೆ ಅಂತಲೂ ಹೇಳ್ತಾರೆ ದರ್ಶನ್ ಅವ್ರು. ಹೇಳ್ತಾರೆ ಕಾಟೇರಮ್ಮ ನಮ್ಮ ಕುಲದೇವತೆ ಅಂತ. ಸೊ ಥಿಯೇಟರ್ ಮುಂಭಾಗ ಆ ದೇವತೆನೇ ಅಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅನ್ನದಾನ ಮಾಡ್ತಿದ್ದಾರಂತೆ. ಏನೋ ಮರಿಯೆಲ್ಲ ಓಡಿಸ್ತಾರಂತೆ, ಏನೋ ಭರ್ಜರಿಯಾಗಿ ಮಾಡ್ತಾ ಇದ್ದಾರೆ. ಇವರೇ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತಾರೆ, ಬನ್ನಿ ಇವ್ರ ಬಾಯಿಂದನೇ ತಿಳ್ಕೊ.
ನಾಳೆ ಬೆಳಗ್ಗೆ ಹನ್ನೊಂದು ಹನ್ನೆರಡು ಗಂಟೆಗೆ ದೇವ್ರು ಬರ್ತಾ ಇದೀವಿ ಸರ್. ಕಾಟೇರಮ್ಮ ಕರೆಸ್ತಾ ಇದೀವಿ. ಮೊಟ್ಟ ಫಸ್ಟ್ ಫಸ್ಟ್ ಕರ್ನಾ ಎಂಟ್ರೈ ಕರ್ನಾಟಕ ಯಾರು ಯಾವ ಥಿಯೇಟರ್ ಯಾವುದೇ ಒಂದು ಪಿಕ್ಚರ್ಗೂ ಯಾರು ಒಂದು ದೇವ್ರನ್ನ ಕರೆಸಿ ಇಕ್ಕಿಲ್ಲ.
ಕರ್ನಾಟಕ ಎಂಟೈರ್ ಕರ್ನಾಟಕದಲ್ಲಿ
ನಮ್ಮ ಭಾಷೆ ಹೇಳೋರೆ ನಮ್ಮ ಮನೆ ದೇವ್ರು ಕಾಟೇರಮ್ಮ ಅಂತ. ಅದಕ್ಕೆ ಆ ದೇವ್ರನ್ನ ಕರೆಸಿ ಇಲ್ಲಿ ಕುಣಿಸಿ ಆ ತಾಯಿ ಆಶೀರ್ವಾದ ಮಾಡ್ಬೇಕು ಅಂತ ಅದೊಂದು. ಅದಾದ್ಮೇಲೆ ನೈಟು ಏಳು ಗಂಟೆಗೆ ಸರ್ ಸೆಲೆಬ್ರೇಷನ್ ಜೋರಾಗಿರುತ್ತದೆ. ಅದಾದ್ಮೇಲೆ ಪ್ರತಿ ಶೋಗೂ ಅನ್ನದಾನ ಇರ್ತದೆ ಸರ್. ರಾತ್ರಿ ಆ, ಗುರುವಾರ ರಾತ್ರಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಆ, ಶುಕ್ರವಾರ ರಾತ್ರಿ ಹತ್ತು ಗಂಟೆ ಗಂಟೆನೂ ಫುಲ್ ಅನ್ನದಾನ ಇದ್ದೇ ಇರುತ್ತೆ ಸರ್ ಅದು.
ಗುರುವಾರ ನೈಟ್ ಸ್ಟಾರ್ಟ್ ನಾನ್ ಸ್ಟಾಪ್ ಆಗಿ ಅನ್ನದಾನ ಇರ್ತದೆ. ಹಾಗೂ ಕರ್ನಾಟಕದಲ್ಲಿ ಇದುವರೆಗೂ ಯಾರು ಮಾಡದಿರಂತ ರೆಕಾರ್ಡ್ನ ಮೆಜೆಸ್ಟಿಕ್, ಮಂಡ್ಯ, ಮದ್ದೂರು ಅಂತಾರೆ, ಅಲ್ಲ ಚಾನ್ಸ್ ಇಲ್ಲ. ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ಇದುವರೆಗೂ ನಾನು ನೋಡ್ದಂಗೆ, ನಾನು ಸುಮಾರು ಒಂದು ಇಪ್ಪತ್ತು ವರ್ಷದ ಸಿದ್ದೇಶ್ವರದಲ್ಲಿ ಚಿತ್ರಮಂದಿರದಲ್ಲಿ ನೋಡ್ತಿದ್ದೆ. ಅದು ಬಾಸ್ ಪಿಕ್ಚರ್ನ ಆ, ಜಯನಗರ ಕುಮಾರ್, ಜಯನಗರ ಅಧ್ಯಕ್ಷ ಕುಮಾರ್ ಅಂತ ಇರ್ತಾರೆ, ಅವರ ಅಧ್ಯಕ್ಷತೆಯಲ್ಲಿ ಆಲ್ಮೋಸ್ಟ್ ನಾನು ಇಪ್ಪತ್ತು ವರ್ಷದಿಂದ ನೋಡ್ಕೊಂಡ್ ಬಂದಿನಿ. ಸಿದ್ದೇಶ್ವರ ಮೆಜೆಸ್ಟಿಕ್ ನರ್ತಕಿ ಸಂತೋಷ್ ಅಂತ ಹೇಳ್ತಾರೆ, ಚಾನ್ಸೇ ಇಲ್ಲ. ನಾನ್ ನೋಡ್ದಂಗೆ ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ಇದುವರೆಗೂ ಬಾಸ್ ಪಿಕ್ಚರ್ ಅಂದ್ರೆ ಮೇನ್ ಥಿಯೇಟರ್ ತರ ಮಾಡಿರೋದಂದ್ರೆ ಸಿದ್ದೇಶ್ವರ ಚಿತ್ರದಲ್ಲಿ ಮಾತ್ರ.
ಹಾಗೆ ನರ್ತಕಿ ಥಿಯೇಟರ್ ಅಂತ ಮೆಜೆಸ್ಟಿಕ್ ಮೇನ್ ಥಿಯೇಟರ್ ಪ್ರಸನ್ನ ಅಂತ ಚಾನ್ಸ್ ಅಲ್ಲ ಮೇನ್ ಥಿಯೇಟರ್ ಜನನ
ಯಾರ್ ಮೇನ್ ಥಿಯೇಟರ್ ಎಲ್ಲ ಮೆಜೆಸ್ಟಿಕ್ ಗಿಜೆಸ್ಟಿಕ್ ಪ್ರಸನ್ನ ನವರಂಗ ಅವೆಲ್ಲ ನರ್ತಕ್ಕೆ ಏನಿಲ್ಲ.
ಏನು ಅಲ್ಲ, ಜನನ ಕರೆಸ್ತಾರೆ ಅಲ್ಲ, ಜನ ಬರ್ತಾರೆ, ಜನನ ಕರೆಸ್ತಾರೆ ಅಲ್ಲ, ಚಾನ್ಸ್ ಇಲ್ಲ.
ಏನೇ ಇದ್ರು ಜೆ ಪಿ ನಗರ ಸಿದ್ದೇಶ್ವರ ಒಂದೇ ಮೇನ್ ಥಿಯೇಟರ್.
ಸಿದ್ದೇಶ್ವರ ಜನ ಬರ್ತಾರೆ.
ಅವೆಲ್ಲ ಸರ್ ಬುಕ್ ಮೈ ಶೋಲಿ ನಮ್ಮಲ್ಲಿ ಬಿಡ್ತಾನೆ ಫುಲ್ ಆಗಿದೆ. ಯಾವ್ದಾರ ಪಿಕ್ಚರ್ ತೋರಿಸ್ಬಿಡ್ರಿ ಬಿಡ್ತಾನೆ.
ಅದು ಬಾಸ್ ಮೇಲಿರೋ ಅಭಿಮಾನ, ಬಾಸ್ ಮೇಲಿರೋ ಪ್ರೀತಿ ವಿಶ್ವಾಸ.
ಕರೆಸ್ಬೇಕಾದ್ರೆ ಒಳಗಡೆ ಮರಿ ಹೊಡೆದು ನಾವು ಒಳಗಡೆನೆ ಮಾಡ್ಬೇಕು ಅಂತಿತ್ತು. ನಮ್ಮ ಯಜಮಾನ್ರು ಲಿಂಗಾಯತ್ರು ಇದ್ ಮಾಡಿಲ್ಲ, ಆಚೆ ಕಡೆಯಿಂದ ಇದ್ ಮಾಡಿ ದೇವಸ್ಥಾನ ಮೇಲ್ಗಡೆ ದೇವ್ರು ಇದೆ, ಅದರಿಂದ ಅವ್ರು ಇದ್ ಮಾಡಿಲ್ಲ. ಆ ತಾಯಿ ಒಳಗಡೆ ಬರ್ಬೇಕಾದ್ರೆ ಬರೀ ಎಲ್ಲ ಅಲ್ಲಿ ಬಲಿ ಕೊಟ್ಟು ಅದನ್ನ ಪ್ರಸಾದ, ಅದು ಮಟನ್ ಬಿರಿಯಾನಿನೂ ಮಾಡ್ತಾ ಇದೀವಿ, ಅದ್ರ ಜೊತೆಗೆ ವೆಜ್ ಮಾಡ್ತಾ ಇದೀವಿ, ಎರಡು ಮಾಡ್ತಾ ಇದೀವಿ.
ಬಂದಿರೋ ಭಕ್ತಾದಿಗಳಾಗ್ಲಿ, ಬಾಸ್ ಭಕ್ತಾದಿಗಳು, ಸೆಲೆಬ್ರಿಟಿಗಳು ಬಂದ್ಬಿಟ್ಟು ಇಲ್ಲಿ ಎಲ್ಲ ಪ್ರಸಾದನ ವಿನಿಯೋಗ ಮಾಡ್ಕೋಬೇಕಾಗಿ ಎಲ್ಲರಿಗೂ ಕೇಳ್ಕೊಳ್ತಿದೀವಿ. ಹಾಗೆ ಜೈ ಡಿ ಬಾಸ್. ಕರ್ನಾಟಕದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ಗೆ, ಪ್ರಾಣಿ ಪ್ರಿಯ ದರ್ಶನ್ ಮಹಾರಾಜ್ಗೆ, ನಮ್ಮ ಬಾಸ್ ಯಾರು?